ಡಿಸೆಂಬರ್ 2ರಲ್ಲಿ ನಡೆಯಲಿರುವ ಬೆಳಗಾವಿ ಚಳಿಗಾಲದ ಅಧಿವೇಶನದಲ್ಲಿ ಪಂಚಮಸಾಲಿ 2A ಮೀಸಲಾತಿ ಕುರಿತು ಸಮುದಾಯದ ಶಾಸಕರು ಧ್ವನಿ ಎತ್ತಬೇಕು ಎಂದು ಪಂಚಮಸೇನೆ ಸಂಘಟನೆಯ ರಾಜ್ಯ ಕಾರ್ಯದರ್ಶಿ ಬಸವರಾಜ ಮನಗುಂಡಿ ಒತ್ತಾಯಿಸಿದರು. ನಗರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಪಂಚಮಸಾಲಿ ಸಮಾಜದ ಶಾಸಕರಿಗೆ ಪಂಚಸೇನೆಯಿಂದ ನೇರವಾದ ಎಚ್ಚರಿಕೆ ನೀಡುತ್ತದೆ. ಸಮಾಜದ 2A ಮೀಸಲಾತಿ ಹೋರಾಟ ಪ್ರಾರಂಭವಾಗಿ ಇಷ್ಟು ದಿನಗಳಾದರೂ ಕೂಡ ಸಮಾಜದ ಪರವಾಗಿ ಗಟ್ಟಿ ಧ್ವನಿಯಾದ ಶಾಸಕರುಗಳು ಬರುವ ಬೆಳಗಾವಿ ವಿಧಾನಸಭಾ ಅಧಿವೇಶನದಲ್ಲಿ ಸಮಾಜದ ಮೀಸಲಾತಿ ಪರವಾಗಿ ಮಾತನಾಡದಿದ್ದರೆ ಬರುವ ದಿನಗಳಲ್ಲಿ ಅಂತಹ ಶಾಸಕರಿಗೆ ಪಂಚಸೇನೆಯ ವತಿಯಿಂದ ಅವರ ಮನೆ ಹಾಗೂ ಕಚೇರಿಗಳಿಗೆ ಬೀಗ ಹಾಕುವುದರ ಜೊತೆಗೆ ಕೆಲಸ ಕಾರ್ಯಗಳನ್ನು ನೆರವೇರಿಸಲು ಬಿಡುವುದಿಲ್ಲ ಎಂದು ಎಚ್ಚರಿಕೆ ನೀಡಿದರು. ಸುದ್ದಿಗೋಷ್ಠಿಯಲ್ಲಿ ಸಂಘಟನೆಯ ಜಿಲ್ಲಾಧ್ಯಕ್ಷರಾದ ಸೋಮಶಂಕರ್ ಮುಲಗೆ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಪಂಚಮಸಾಲಿ ಸಮಾಜದ 2A ಮೀಸಲಾತಿ ಹೋರಾಟ ಕಳೆದ 40 ವರ್ಷಗಳಿಂದ ನಡೀತಾ ಇದೆ. ಆದರೆ ಈಗ ನಿರಂತರವಾಗಿ 4 ವರ್ಷಗಳಿಂದ ಬಿಟ್ಟು ಬಿಡದೆ ಪ್ರತಿದಿನ ಈ ಹೋರಾಟದ ಚಳವಳಿಯನ್ನು ನಮ್ಮೆಲ್ಲರ ಆರಾಧ್ಯ ದೈವವಾಗಿರುವಂಥ ಪರಮಪೂಜ್ಯ ಶ್ರೀ ಬಸವಜಯ ಮೃತ್ಯುಂಜಯ ಸ್ವಾಮೀಜಿಗಳವರ ಪಾದಯಾತ್ರೆ ಮುಖಾಂತರ ಈ ಹೋರಾಟದ ಕಿಚ್ಚನ್ನು ಹಚ್ಚಿದರು. ಇಂದು ಬರುವ ಡಿಸೆಂಬರ್ 10ನೇ ತಾರೀಕರಂದು ಬೆಳಗಾವಿಯಲ್ಲಿ ನಡೆಯುವಂಥ ವಿಧಾನಸಭಾ ಅಧಿವೇಶನದಲ್ಲಿ ನಮ್ಮ ಪಂಚಮಸಾಲಿ ಸಮಾಜದ ಕಟ್ಟಕಡೆಯ ಹಾಗೂ ನಿರ್ಣಾಯಕದ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ. ಅಂದು 10ನೇ ತಾರೀಕಿನ ಒಳಗಡೆನೆ ರಾಜ್ಯ ಸರ್ಕಾರ ನಮ್ಮ ಸಮಾಜಕ್ಕೆ ಮೀಸಲಾತಿಯ ಬಗ್ಗೆ ಇರುವಂಥ ಗೊಂದಲಗಳನ್ನು ನಿವಾರಿಸಿ ಘೋಷಣೆಯನ್ನು ಮಾಡದೇ ಇದ್ದರೆ ಅಂದು ಪರಮಪೂಜ್ಯರ ನೇತೃತ್ವದೊಳಗೆ ನಾವೆಲ್ಲರೂ ವಿಧಾನಸಭೆಗೆ ಟ್ರ್ಯಾಕ್ಟರ್ ರ್ಯಾಲಿ ಮುಖಾಂತರ ವಿಧಾನಸಭೆಯನ್ನು ಮುತ್ತಿಗೆ ಹಾಕ್ತಾ ಇದ್ದೀವಿ. ಅದರ ಜೊತೆಗೆ ಇಲ್ಲಿಯವರೆಗೆ ನಡೆದಂಥ ಶಾಂತಿಯುತ ಹೋರಾಟವನ್ನು ಯಾವುದೇ ಸರ್ಕಾರಗಳು ಗಂಭೀರವಾಗಿ ಪರಿಗಣಿಸದೇ ಇರೋದರಿಂದ ಅಂದು ಕ್ರಾಂತಿಗೆ ಮುನ್ನಡೆಯನ್ನು ಬರೀತಾ ಇದ್ದೀವಿ. ಅದರ ಜೊತೆಗೆ ನಮ್ಮ ಸಮಾಜದ ಪರವಾಗಿ ಇಲ್ಲಿಯವರೆಗೆ ಯಾವ್ಯಾವ ಶಾಸಕರುಗಳು ಮಾತಾಡಿಲ್ಲವೋ ಅಂಥ ಶಾಸಕರಿಗೆ Kalaburagi ಜಿಲ್ಲೆಯ ಎಲ್ಲ ನಮ್ಮ ಪಂಚಮಸಾಲಿ ಸಮಾಜದ ವತಿಯಿಂದ ನೇರವಾದ ಎಚ್ಚರಿಕೆಯನ್ನು ಇವತ್ತು ಪತ್ರಿಕಾ ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀವಿ. ಒಂದು ವೇಳೆ ವಿಧಾನಸಭೆ ಅಧಿವೇಶನದೊಳಗೆ ಸಮಾಜದ ಶಾಸಕರುಗಳು, Kalaburagi ಜಿಲ್ಲೆಯಲ್ಲಿರುವಂಥ ಸಮಾಜದ ಶಾಸಕರುಗಳು ತಾವ್ಯಾರೂ ಕೂಡ ಮಾತನಾಡದೇ ಇದ್ದರೆ ಬರುವ ದಿನಮಾನದಲ್ಲಿ ನಿಮ್ಮ ಮನೆ ಹಾಗೂ ಕಚೇರಿಗಳಿಗೆ ಬೀಗ ಹಾಕುವುದರ ಜೊತೆಗೆ ನಿಮ್ಮ ದೈನಂದಿನ ಕೆಲಸ ಕಾರ್ಯಚಟುವಟಿಕೆಗಳನ್ನು ನಾವು ನಿಲ್ಲಿಸ್ತೀವಿ. ಇದು ಉಗ್ರವಾದಂಥ ಪರಿಣಾಮ ಬೀರುತ್ತೆ. ಆ ಒಂದು ದೃಷ್ಟಿಯಿಂದ ಇವತ್ತು ಪಂಚಸೇನೆಯಿಂದ ಪ್ರತಿ ಜಿಲ್ಲೆಯಲ್ಲಿರುವಂಥ ಶಾಸಕರುಗಳಿಗೆ ಪತ್ರಿಕಾ ಮಾಧ್ಯಮದ ಮೂಲಕನೇ ತಮಗೆ ಎಚ್ಚರಿಕೆಯನ್ನು ಕೊಡಬಯಸ್ತಾ ಇದ್ದೀವಿ.
ಯಾಕಪ್ಪ ಎಚ್ಚರಿಕೆಯನ್ನು ಮಾಧ್ಯಮದ ಮುಖಾಂತರ ಕೊಡ್ತಾ ಇದ್ದೀವಿ ಅಂತಂತಂದ್ರೆ, ಇಲ್ಲಿಯವರೆಗೆ ನಮ್ಮ ಪರಮ ಪೂಜ್ಯರು ತಮ್ಮ ಮನೆ ಬಾಗಿಲಿಗೆ ಬಂದು ಚಳುವಳಿಯಲ್ಲಿ ಭಾಗವಹಿಸ್ರಿ, ಹೋರಾಟಗಳಲ್ಲಿ ಭಾಗವಹಿಸ್ರಿ ಅನ್ಕೊಂಡು ತಮಗೆಲ್ಲ ಹೇಳಿದರು. ತಾವು ಕೂಡ ಸಮಾಜದ ಹಲವಾರು ಕಾರ್ಯಕ್ರಮಗಳಲ್ಲಿ ಬಂದ್ರಿ, ದೊಡ್ಡ ದೊಡ್ಡ ವೇದಿಕೆಯೊಳಗೆ ದೊಡ್ಡ ದೊಡ್ಡದಾಗಿ ಭಾಷಣಗಳನ್ನು ಮಾಡಿ ಸಮಾಜದ ಬಗ್ಗೆ ತಮಗಿರುವ ಕಾಳಜಿಯನ್ನು ವ್ಯಕ್ತಪಡಿಸಿದ್ರಿ. ಆದ್ರೆ ದುರ್ದೈವ ಏನಪ್ಪಾ ಅಂತಂದ್ರೆ, ನೀವ್ಯಾರು ಎಲ್ಲಿ ಮಾತಾಡಬೇಕಾಗಿತ್ತಲ್ಲ ಅಲ್ಲಿ ನೀವ್ಯಾರು ಮಾತಾಡ್ತಾ ಇಲ್ಲ. ಯಾವ ವ್ಯವಸ್ಥೆಯೊಳಗೆ ನೀವು ಮಾತಾಡಬೇಕಾಗಿತ್ತು ಆ ವ್ಯವಸ್ಥೆಯೊಳಗೆ ತಾವ್ಯಾರು ಕೂಡ ಇವತ್ತು ಸಮಾಜದ ಪರವಾಗಿ ಮಾತಾಡ್ತಾ ಇಲ್ಲ. ಕಳೆದ ವಿಧಾನಸಭಾ ಅಧಿವೇಶನದೊಳಗೆ ತಾವೆಲ್ಲರೂ ಮಾತಾಡಬೇಕಾಗಿತ್ತು, ಆದ್ರೆ ತಾವ್ಯಾರು ಕೂಡ ಮಾತಾಡಲೇ ಇಲ್ಲ. ಆ ದೃಷ್ಟಿಯಲ್ಲಿ ಇಟ್ಕೊಂಡು ನಿಮಗೆ ಸಮಾಜದ ಹೆಸರು ಹೇಳ್ಕೊಂಡು ಅಧಿಕಾರವನ್ನು ಅನುಭವಿಸೋದು ಮಾತ್ರ ಬೇಕಾಗಿದೆ, ಆದರೆ ಸಮಾಜಕ್ಕೆ ನ್ಯಾಯವನ್ನು ಕೊಡಿಸುವಂಥ.